ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸಿಂಪಲ್ ಸ್ಯಾರಿ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಬರೀ ನಾವು ಕಂಬಗಳನ್ನು ಹಾಕ್ಬಿಟ್ಟು ಯಾವ ರೀತಿ ಒಂದು ಡಿಸೈನ್ ಮಾಡೋದು ಅಂತ. ಸ್ಯಾರಿ ಬಂದು ಹಸಿರು ಕಲರ್ ಇರೋದ್ರಿಂದ ನೋಡಿ, ಹಸಿರು ಇರೋದ್ರಿಂದ ನಾನು ಹಸಿರು ಥ್ರೆಡ್ಡನ್ನು ತೆಗೆದುಕೊಂಡಿದ್ದೀನಿ. ಈಗ ನಾನು ಇಲ್ಲಿ ಏಳೆಳೆ ದಾರವನ್ನು ತೆಗೆದುಕೊಂಡಿದ್ದೀನಿ. ಏಳೆಳೆ ಅಥವಾ ಎಂಟೆಳೆ ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಏಳೆಳೆಗೆ ತುಂಬ ದಪ್ಪ ಬರುತ್ತೆ, ಕೆಲವೊಂದು ಎಂಟೆಳೆಗೆ ದಪ್ಪ ಬರುತ್ತೆ. ನೋಡಿಕೊಂಡು ನೀವು ದಾರವನ್ನು ಹಾಕ್ಕೊಳ್ಳಿ. ಸ್ಟಾರ್ಟಿಂಗ್ ನಾವು ಏನು ಮಾಡ್ತೀವಿ ಮಾಡೋಣ, ಇಲ್ಲಿ ಲಾಕನ್ನು ಮಾಡ್ತೀನಿ. ಸ್ಟಾರ್ಟಿಂಗ್ ಲಾಕ್ ಮಾಡೋಣ. ಎರಡು ಸಲ ಲಾಕ್ ಮಾಡಿ. ಎರಡು ಸಲ ಲಾಕ್ ಮಾಡಾದ್ಮೇಲೆ ನಾವೇನು ಮಾಡಬೇಕು, ಎರಡು ಸಿಂಗಲ್ ಚೈನನ್ನು ಹಾಕ್ಕೊತಿದ್ದೀನಿ ನೋಡಿ. ಎರಡು ಸಿಂಗಲ್ ಚೈನು ಸಾಕಾಗುತ್ತೆ. ಸಿಂಗಲ್ ಚೈನ್ ಹಾಕಾದ್ಮೇಲೆ ನೀವೇನು ಮಾಡಬೇಕು, ಪಕ್ಕದಲ್ಲೇ ಅಂದರೆ ತುಂಬ ಪಕ್ಕದಲ್ಲೇ ನಾವೀಗ ಏನು ಹಾಕ್ಕೊಂಡಿರ್ತೀವಿ ಅಲ್ಲೇನೇನೆ ನಾವು ಡಬಲ್ ಕ್ರೋಶ ಮಾಡ್ಕೊಬೇಕಾಗುತ್ತೆ. ನೋಡಿ, ಡಬಲ್ ಕ್ರೋಶ ಮಾಡ್ಕೊಂಡಾಯಿತು. ಈಗ ಮತ್ತೆ ನಾವು ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಮತ್ತೆ ಪಕ್ಕದಲ್ಲೇ ಏನು ಮಾಡಬೇಕು, 5 ಟೋಟಲ್ ಆಗಿ ನಾವು 5 ಕಂಬಗಳನ್ನು ಮಾಡ್ಕೊಬೇಕಾಗತ್ತೆ. ತುಂಬ ಲೆಂತಿಯಾಗೆಲ್ಲ ಎಳಿಯೋಕ್ಕೆ ಹೋಗಬೇಡಿ, ಮೀಡಿಯಮ್ ಆಗಿರೋ ಥರ ನೋಡ್ಕೊಳ್ಳಿ. ಕಂಬಗಳ ಲೆಂತು ಮೀಡಿಯಮ್ ಆಗಿರಲಿ. ಇದು ಒಂದು ಟೈಪ್ ಆಫ್ ಬೇಬಿ ಕುಚ್ಚೆ ಅನ್ಬೇಕು ಫ್ರೆಂಡ್ಸ್. ಬೇಬಿ ಕುಚ್ಚು ಥರನೇ ಇರುತ್ತೆ, ಅಂದರೆ ನಾವು ಇದಕ್ಕೆ ಎಣೆದಿರ್ತೀವಿ ಅಷ್ಟೇನೆ. ನಾಲ್ಕಾಯಿತು. ಸ್ಟಾರ್ಟಿಂಗ್ನಲ್ಲಿ ನಾವೇನು ತೊಗೊಂಡಿದ್ವಿ ಇದು ಕೌಂಟ್ ಆಗಲ್ಲ, ಇದು ಕೌಂಟ್ ಆಗುತ್ತೆ. ನಾಲ್ಕಾಯಿತು. ಈಗ ಇನ್ನೊಂದು ನಾನು ಕಂಬವನ್ನು ಹಾಕೋ, ಸ್ಟಾರ್ಟಿಂಗ್ನಲ್ಲಿ ಮಾತ್ರ ಆ ಥರ ಬರುತ್ತೆ, ಆಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, 5 ಆದಮೇಲೆ 5 ನಾನು ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ ಏನು ಮಾಡಿ, 1 2 3 3 ಸಿಂಗಲ್ ಚೈನನ್ನು ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ಮತ್ತೆ ಕ್ರೋಶಾ ನೀಡಲ್ಸ್ ಮೇಲೆ ಇಟ್ಕೊಂಡು ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡಿಕೊಂಡು ಇಲ್ಲಿ ಎಷ್ಟು ಗ್ಯಾಪ್ ಬರುತ್ತೆ 3 ಚೈನ್ಗೆ ಅಷ್ಟಕ್ಕೆ ನೀಟಾಗಿ ನೀವು ಮತ್ತೆ ನಾವಿಲ್ಲಿ ಕೆಳಗಡೆ ಲಾಕ್ ಮಾಡಿ ಮತ್ತೆ ಒಂದು ಕಂಬವನ್ನು ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ದಾರಗಳು ಇರೋ ಥರ ನೋಡ್ಕೊಳ್ಳಿ. ನೋಡಿ, ಬಂತು. ಈಗ ಮತ್ತೆ ನಾನು ಈಗ 5 ಕಂಬಗಳನ್ನು ಹಾಕ್ಕೊತೀನಿ. ಮತ್ತೆ 5 ಕಂಬಗಳನ್ನು ಹಾಕ್ಕೊಬೇಕು ನೀವು. ನೋಡಿ, 1 2 ಆಯಿತು. ಹತ್ತತ್ರಕ್ಕೆ ತೊಗೊಂಬನ್ನಿ ಫ್ರೆಂಡ್ಸ್, ತುಂಬ ದೂರ ದೂರಕ್ಕೆಲ್ಲ ಮಾಡಬೇಡಿ, ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಹತ್ತತ್ರಕ್ಕೆ ಮಾಡ್ಕೊಳ್ಳಿ.
ಆದಷ್ಟು ನೋಡಿ ಹಿಂಗೆ ಇಟ್ಕೊಳ್ಳಿ, ಅವಾಗೇನಾಗುತ್ತೆ ನಮಗೆ ಗ್ರಿಪ್ ಅನ್ನೋದು ಚೆನ್ನಾಗಿ ಸಿಗುತ್ತೆ. 5 ಮತ್ತೆ ಕಂಬಗಳನ್ನು ಹಾಕ್ಕೊಂಡ್ಮೇಲೆ ನೋಡಿ, ಕಂಬಗಳು ಅದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. 5 ಕಂಬ ಆದಮೇಲೆ ನಾನಿಲ್ಲಿ ಒಂದು ಬೀಡನ್ನು ಹಾಕ್ತಾ ಇದ್ದೀನಿ. ಯಾವುದೇ ರೌಂಡ್ ಬೀಡನ್ನು ಯೂಸ್ ಮಾಡ್ಬೋದು ನೀವು. ನೋಡಿ, ನಾನು ಈ ಥರ ರೌಂಡ್ ಬೀಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ರೌಂಡ್ ಬೀಡ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು, ಇದೇ ಅದೇ ಅಂತ ಏನಿಲ್ಲ. ನೋಡಿ, ರೌಂಡ್ ಬೀಡನ್ನು ತೆಗೆದುಕೊಂಡು ಅದನ್ನು ಲಾಕ್ ಮಾಡ್ಕೊಳ್ಳಿ, ಬೀಡ್ ಲಾಕ್ ಮಾಡ್ಕೊಳ್ಳಿ. ಫಸ್ಟು ನೀವು ಯಾವುದೇ ಬೀಡನ್ನು ಯೂಸ್ ಮಾಡಿದ್ರೂ ಕೂಡ ಬೀಡ್ ಲಾಕ್ ಮಾಡೋದನ್ನು ಮರಿಬೇಡಿ. ಬೀಡ್ ಲಾಕ್ ಮಾಡಿ. ಬೀಡ್ ಲಾಕ್ ಆದಮೇಲೆ ಮತ್ತೆ ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ನೋಡಿ ಈ ಥರ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು, ಮತ್ತೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತೆ ಒಂದು ಡಬಲ್ ಕ್ರೋಶ ಮಾಡ್ಕೊಬೇಕು. ನೋಡಿ, ಈ ಥರ 5 ಕಂಬಗಳನ್ನು ಮತ್ತೆ ಹಾಕ್ಕೊತಾ ಇದ್ದೀನಿ. 2, 3, 4, 5. 5 ಕಂಬ ಆದಮೇಲೆ ನೋಡಿ, 5 ಕಂಬಗಳಾಯಿತು. ಮತ್ತೆ 5 ಕಂಬ ಆದಮೇಲೆ ಮತ್ತೆ 3 ಸಿಂಗಲ್ ಚೈನನ್ನು ಹಾಕ್ಕೊತೀನಿ. 1, 2, 3. 3 ಸಿಂಗಲ್ ಚೈನ್ ಆದಮೇಲೆ ಮತ್ತೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ನೋಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಮತ್ತೆ ನಾವು 5 ಸೇಮ್ ಇದೇ ಥರ ಸೀರೆ ಫುಲ್ಲು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆಮೇಲೆ ಬಂದು ಕುಚ್ಚು ಹಾಕಿದ್ರೆ ನಮ್ಮ ಸೀರೆ ಏನು 1 ಅವರಲ್ಲಿ ನೀವು ಮಾಡ್ಬೋದು ಅನಿಸುತ್ತೆ ನನ್ನ ಪ್ರಕಾರ. ಫಾಸ್ಟಾಗಿ ಮಾಡಿದ್ರೆ 1 ಅವರ್ನಲ್ಲಿ ನಾವೇನು ಮಾಡ್ಬೋದು, ಈ ಡಿಸೈನನ್ನು ಕಂಪ್ಲೀಟ್ ಮಾಡ್ಬೋದು. ತುಂಬ ಈಸಿ ಇರುತ್ತೆ, ಟ್ರೈ ಮಾಡಿ. ಕಲಿಯೋದಕ್ಕೆ ನೀವು ಒಂದು ಸ್ವಲ್ಪ ನಿಧಾನಕ್ಕೆ ಮಾಡಿ, ಪರವಾಗಿಲ್ಲ, ತೊಂದರೆ ಇಲ್ಲ. ನೋಡಿ, ಮತ್ತೆ 5 ಕಂಬಗಳನ್ನು ಹಾಕ್ಕೊಂಡೆ. ನೀವು ಬೇಕು ಅಂದರೆ 6 ಕಂಬಗಳನ್ನು ಹಾಕ್ಕೊಬೋದು, ಇಷ್ಟೇ 5 ಹಾಕ್ಕೊಬೇಕು ಅಂತ ಏನಿಲ್ಲ, 6 ಬೇಕಾದರೂ ಹಾಕ್ಕೊಬೋದು. ನೋಡಿ, ಈಗ ಮತ್ತೆ ನಾನು ಇಲ್ಲಿಗೆ ಒಂದು ಕುಚ್ಚು ಬರುತ್ತೆ, ಇದು ಹಂಗೆ ಇರುತ್ತೆ, ಇಲ್ಲಿ ಕುಚ್ಚು ಬರುತ್ತೆ. ಮತ್ತೆ ಇಲ್ಲಿ ನಾನು ಆಲ್ಟರ್ನೇಟಿವ್ ಆಗಿ 3 ಬರೀ ಪ್ಲೈನ್ ಹಾಕ್ಕೊಳ್ಳಿ, 3 ಒಂದಕ್ಕೆ ಬೀಡನ್ನು ಹಾಕಿ. ಈ ಬೀಡ್ ಇರೋ ಅಥವಾ ನಮ್ಗೆ ಯಾವುದೇ ಕುಚ್ಚು ಬರಲ್ಲ, ಅದು ಹಂಗೆ ಇರುತ್ತೆ. ಮತ್ತು ನೋಡಿ, ಈ ರೀತಿ ಬೀಡನ್ನು ಹಾಕ್ಕೊಳ್ಳಿ. ಈಗ ಮತ್ತೆ ನಾವೇನು ಮಾಡೋಣ, ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಮತ್ತೆ ದಯವಿಟ್ಟು ಎಳೆಯೋ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಫ್ರಿಲ್ ಬರೋ ಚಾನ್ಸಸ್ ಇರುತ್ತೆ ಸ್ಯಾರಿ. ನೋಡಿಕೊಂಡು ಕಂಬಗಳನ್ನಾಗಿರ್ಬೋದು ಮತ್ತು ಬೀಡಾಗಿರ್ಬೋದು ಕರೆಕ್ಟ್ ಪ್ಲೇಸ್ಗೆ ಹಾಕಿ, ಆವಾಗ ಫ್ರಿಲ್ ಥರ ಬರಲ್ಲ. ನಾನು ಇನ್ನೂ ಒಂದು ಸ್ವಲ್ಪ ದೂರ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಆಲ್ಮೋಸ್ಟ್ ಹಾಕ್ಬಿಟ್ಟೆ, ಫುಲ್ಲು ಆಗ್ತಾ ಬಂತು. ಮಿನಿಮಮ್ ಇದನ್ನು ನಾನೊಂದು ಅರ್ಧ ಗಂಟೆಯಿಂದ ಹಾಕ್ತಿದ್ದೀನಿ ಅಷ್ಟೇನೆ. ಬೇಗನೆ ಮುಗಿಯುತ್ತೆ ಇದು, ತುಂಬ ಫಾಸ್ಟಾಗಿ ಮುಗಿಯುತ್ತೆ. 1 ಅವರಲ್ಲಿ ನೀವು ಆರಾಮಾಗಿ ಹಾಕಿ ಮುಗಿಸ್ಬೋದು. ನೋಡಿ, ಇನ್ನಿಷ್ಟೇ ಇರೋದು. ನೋಡಿ, ಇನ್ನಿಷ್ಟಿದೆ ಅಷ್ಟೇನೆ, ಒಂದು ಮೊಳದಷ್ಟಿದೆ ಅಷ್ಟೇನೆ. ಇನ್ನೊಂದು ಕಾಲು ಗಂಟೆಲಿ, ಕಾಲು ಗಂಟೆ ಅಲ್ಲ, ಇನ್ನೊಂದು 10 ನಿಮಿಷದಲ್ಲಿ ಹಾಕಿ ಮುಗಿಸ್ತೀನಿ ಇದನ್ನು. ಎಲ್ಲ ಫುಲ್ ಆದಮೇಲೆ ತೋರಿಸ್ತೀನಿ. ಇಲ್ಲಿಗೆ ಕುಚ್ಚು ಕಟ್ಕೊಬೇಕಷ್ಟೆ, ಇಲ್ಲಿಗೆ ಕುಚ್ಚು ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ಗಳಿಗೆ ತುಂಬ ಈಸಿಯಾಗಿ ಈ ಡಿಸೈನನ್ನು ಹಾಕ್ಬೋದು, ಅದಕ್ಕೋಸ್ಕರನೇ ತೋರಿಸಿದ್ದೀನಿ. ಮತ್ತು ಕಸ್ಟಮರ್ಸ್ ಕೂಡ ಸಿಂಪಲ್ ಡಿಸೈನ್ ಕೇಳಿದರು, ಎರಡೂ ಆಗುತ್ತೆ ಅಂದ್ಬಿಟ್ಟು ತೋರಿಸಿದ್ದೀನಿ. Thank you.